ಇತ್ತೀಚೆಗೆ ಆಸ್ತಿ ವಿವಾದಗಳು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಯಾಕೀಗಾಗುತ್ತಿದೆ ಅನ್ನೋದಾದ್ರೆ, ಭೂಮಿ ಮತ್ತು ಆಸ್ತಿಗಳ ಬೆಲೆ ದಿನದಿಂದ ದಿನಕ್ಕೆ ಗಗನ ಮುಟ್ಟುತ್ತಿದ್ದು, ಸಾಮಾನ್ಯ ಜನರಿಂದ ಆಸ್ತಿ ಖರೀದಿ ವಿಷಯ ದೂರವಾಗುತ್ತಿದೆ. ನೀವೇನಾದರೂ ಮನೆ ಬಾಡಿಗೆಗೆ ಕೊಟ್ಟಿದ್ರೆ ಅಥವಾ ಜಮೀನು ಮಾಡಲು ಬಾಡಿಗೆಗೆ ಕೊಟ್ಟಿದ್ರೆ, ಅದು 12 ವರ್ಷಗಳ ಕಾಲ ಸಂಪೂರ್ಣ ಅವರ ಸುಭದ್ರಿಗೆ ಕೊಟ್ಟಿದ್ರೆ ಆ ಆಸ್ತಿಯ ಮಾಲೀಕತ್ವ ಹಕ್ಕು ಅವರದ್ದೇ ಆಗುತ್ತೆ ಎಂದು ಸುಪ್ರೀಂ ಕೋರ್ಟ್ನಿಂದ ಮಹತ್ವದ ತೀರ್ಪು ಹೊರಬಿದ್ದಿದೆ. ಈ ತೀರ್ಪಿನಿಂದಾಗಿ ಇಡೀ ದೇಶದ ಜನತೆ ದಂಗಾಗಿಸುವಂತೆ ಮಾಡಿದೆ. ಇತ್ತೀಚೆಗೆ ಸಾಕಷ್ಟು ಜನ ಮನೆ ಅಥವಾ ಜಮೀನು ಅಥವಾ ಜಾಗ ಹೀಗೆ ಯಾವುದೇ ಆಸ್ತಿಯನ್ನ ಒಪ್ಪಂದ ಕರಾರುಗಳ ಮೂಲಕ ಬಾಡಿಗೆಯನ್ನ ನೀಡುವುದು ಸಹಜ. ಆ ಬಾಡಿಗೆದಾರನು ಸರಿಸುಮಾರು 12 ವರ್ಷಗಳ ಕಾಲ ಅದೇ ಸ್ಥಳದಲ್ಲಿ ಇದ್ದರೆ ಪ್ರತಿ ವರ್ಷ ಅಥವಾ ಪ್ರತಿ ತಿಂಗಳು ಬಾಡಿಗೆ ಅಥವಾ ಕಂದಾಯ ಅಥವಾ ಯಾವುದಾದರೂ ಸರ್ಕಾರಿ ಶುಲ್ಕ ಪಾವತಿ ಮಾಡ್ತಾ ಬರ್ತಿದ್ರೆ ಅಂತಹ ಆಸ್ತಿಗಳ ಮಾಲೀಕ ಅವರದ್ದೇ ಆಗಿರುತ್ತದೆ ಅನ್ನುವಂತಹ ಮಾಹಿತಿಯನ್ನ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ತೀರ್ಪು ನೀಡುವ ಮುಖಾಂತರ ಇಡೀ ದೇಶದ ಜನತೆಗೆ ಬಿಗ್ ಶಾಕ್ ಅನ್ನ ನೀಡಿದೆ. ಯಾವುದೇ ಆಸ್ತಿ 12 ವರ್ಷಗಳ ಕಾಲ ಸ್ವಾಧೀನಪಡಿಸಿಕೊಂಡವರಿಗೆ ಮಾಲೀಕತ್ವದ ಹಕ್ಕನ್ನು ನೀಡಬೇಕು ಅನ್ನೋದು ಸುಪ್ರೀಂ ಕೋರ್ಟಿನ ಮಹತ್ವದ ತೀರ್ಪಾಗಿದೆ. ಬನ್ನಿ, ಇಷ್ಟಕ್ಕೆ ಯಾವೆಲ್ಲ ನಿಯಮಗಳಿವೆ ಹೀಗೆ ಎನ್ನುವ ಕಂಪ್ಲೀಟ್ ಡೀಟೇಲ್ಸ್ ತಿಳಿದುಕೊಳ್ಳಲು ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ ಮತ್ತು ನೀವು ಕೂಡ ಮನೆ ಅಥವಾ ಜಮೀನು ಅಥವಾ ಜಾಗ ಯಾರಿಗಾದರೂ ಬಾಡಿಗೆ ಕೊಟ್ಟಿದ್ರೆ ತಪ್ಪದೆ ವಿಡಿಯೋವನ್ನ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಅನೇಕ ಜನರು ಆಸ್ತಿಯಲ್ಲಿ ಹೂಡಿಕೆ ಮಾಡುತ್ತಾರೆ ಮತ್ತು ತಮ್ಮ ಆಸ್ತಿಯನ್ನ ಬಾಡಿಗೆ ನೀಡುವ ಮುಖಾಂತರ ಶಾಶ್ವತವಾದ ಆದಾಯವನ್ನ ಪಡೆಯುತ್ತಾರೆ. ಆದರೆ ಆಸ್ತಿಯ ಸ್ವಾಧೀನವು ಮನಸ್ಸಿನಲ್ಲಿಟ್ಟುಕೊಳ್ಳಬೇಕಾದ ಪ್ರಮುಖವಾದ ವಿಷಯವಾಗಿದೆ. ನಿಮ್ಮ ಆಸ್ತಿಯನ್ನ ನೀವು ಬಾಡಿಗೆ ನೀಡಿದ್ರೆ ಕೆಲವೊಂದು ವಿಷಯಗಳನ್ನ ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದು ಬಹಳನೇ ಮುಖ್ಯ. ಒಬ್ಬ ವ್ಯಕ್ತಿಯು ನಿರಂತರವಾಗಿ 12 ವರ್ಷಗಳವರೆಗೆ ಆಸ್ತಿಯನ್ನ ಆಕ್ರಮಿಸಿಕೊಳ್ಳಬಹುದು ಮತ್ತು ಅದರ ಮಾಲೀಕತ್ವವನ್ನ ಪಡೆಯಬಹುದು. ಇದನ್ನ ಆಂಗ್ಲ ಭಾಷೆಯಲ್ಲಿ ಅಡ್ವರ್ಸ್ ಪೊಸೆಷನ್ ಎನ್ನುತ್ತಾರೆ. ಕ್ಲೈಮ್ ನಿಯಮಗಳು: ಆಸ್ತಿ ಮಾಲೀಕರು ಕಳೆದ 12 ವರ್ಷಗಳಲ್ಲಿ ಯಾವುದೇ ಹೊರೆಗಳನ್ನ ಮಾಡಬಾರದು. ಹಿಡುವಳಿದಾರನು ತನ್ನ ಆಸ್ತಿಯ ಪತ್ರ, ನೀರಿನ ಬಿಲ್, ವಿದ್ಯುತ್ ಬಿಲ್ ಇತ್ಯಾದಿ ಪುರಾವೆಗಳನ್ನ ಸಲ್ಲಿಸಬೇಕು. 12 ವರ್ಷಗಳವರೆಗೆ ಯಾವುದೇ ದೂರುಗಳಿಲ್ಲದೆ ಒಬ್ಬ ವ್ಯಕ್ತಿ ಭೂಮಿಯನ್ನ ಸ್ವಾಧೀನಪಡಿಸಿಕೊಂಡರೆ ಅವರನ್ನು ಮಾಲೀಕ ಅಂತ ಪರಿಗಣಿಸಲಾಗುತ್ತೆ ಎಂದು ಸುಪ್ರೀಂ ಕೋರ್ಟ್ ತೀರ್ಪನ್ನ ನೀಡಲಾಗಿದೆ ಮತ್ತು ಸುಪ್ರೀಂ ಕೋರ್ಟ್ 2014ರಲ್ಲಿ ಸ್ಪಷ್ಟಪಡಿಸಿದೆ. ಖಾಸಗಿ ಆಸ್ತಿಯ ಮಾಲೀಕತ್ವವನ್ನ ಕ್ಲೈಮ್ ಮಾಡಲು ಸಮಯ ಮಿತಿ 12 ವರ್ಷಗಳು. ಸರ್ಕಾರಿ ಆಸ್ತಿಗೆ ಈ ಮಿತಿ 30 ವರ್ಷಗಳು. ಹಿಡುವಳಿದಾರನು 12 ವರ್ಷಗಳ ಕಾಲ ಆಕ್ರಮಿಸಿಕೊಂಡಿದ್ದಲ್ಲಿ ಮತ್ತು ಮಾಲೀಕರು ದೂರು ನೀಡದಿದ್ದರೆ ಅವರು ಆಸ್ತಿಯ ಮಾಲೀಕರಾಗಬಹುದು. ಆಸ್ತಿ ಮರುಪಾವತಿ ಒಂದು ಸೂಕ್ಷ್ಮ ವಿಷಯವಾಗಿದೆ. ಅದರ ಬಗ್ಗೆ ತಿಳಿದಿರುವುದು ಮುಖ್ಯವಾಗಿದೆ.
ನಿಮ್ಮ ಆಸ್ತಿಯನ್ನ ನೀವು ಬಾಡಿಗೆಗೆ ನೀಡಿದ್ರೆ ಜಾಗರೂಕರಾಗಿರಿ ಮತ್ತು ನಿಮ್ಮ ಹಕ್ಕುಗಳನ್ನ ನೀವು ರಕ್ಷಿಸುತ್ತೀರಿ ಎಂದು ಖಚಿತಪಡಿಸಿಕೊಳ್ಳಿ. ಸಮಯಕ್ಕೆ ಸರಿಯಾಗಿ ಕಾನೂನಿನ ಕ್ರಮಗಳನ್ನು ತೆಗೆದುಕೊಳ್ಳೋದು ಮತ್ತು ಸರಿಯಾದ ಮಾಹಿತಿಯನ್ನ ಹೊಂದಿರುವುದು ಅತ್ಯಗತ್ಯ. ಇದರಿಂದ ನೀವು ಭವಿಷ್ಯದಲ್ಲಿ ಯಾವುದೇ ನಷ್ಟವನ್ನ ತಪ್ಪಿಸಬಹುದು.